Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾ ಇರಿ. ಫ್ರೆಂಡ್ಸ್, ಈ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ಇಷ್ಟ ಆಯಿತು ಸ್ಯಾರಿ. ಕಸ್ಟಮರ್ದು ಬ್ಲೌಸ್ ಹೊಲಿಯೋಕ್ಕೆ ಅಂತ ಹೇಳ್ಕೊಟ್ಟಿದ್ರು. ಇದಕ್ಕೊಂದು ಫಾಲ್ ಹುಡುಕ್ತಾ ಇದ್ದೀನಿ, ಫಾಲೇ ಸಿಗ್ತಾ ಇಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ಇದು ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ. ಇದಕ್ಕೊಂದು ಫಾಲ್ ಹಾಕಬೇಕು, ಫಾಲ್ ಇಲ್ಲ. ತುಂಬ ಎಲ್ಲ ಲೈನಿಂಗ್ಗಳು ಎಲ್ಲ ಖಾಲಿಯಾಗಿಬಿಟ್ಟಿದೆ. ಇವತ್ತು ಹೋಗೋಕ್ಕಿದೆ ಚಿಕ್ಕಮಂಗ್ಳೂರಿಗೆ, ಎಲ್ಲ ತೊಗೊಳ್ಬೇಕು. ಈಗೊಂದು ಅಂಗಡಿಗೆ ಬಂದಿರ್ತೀನಿ, ಈಗ ಒಂದು ಫಾಲ್ ಇಲ್ಲ ಅಂತಂದರೆ ಇಲ್ಲೆಲ್ಲಾದರೂ ಬೇರೆ ಅಂಗಡಿಗೆ ಹೋಗ್ಬಿಡ್ಬೇಕು. ನನಗೆ ಅಂಗಡಿಗೆ ಬಂದಮೇಲೆ ಎಲ್ಲಾದರೂ ಹುಡ್ಕೊಂಡು ಹೋಗೋದಂದರೆ ತುಂಬ ಹಿಂಸೆ ಆಗುತ್ತೆ. ಈಗ ಹೋಗಬೇಕು, ಹೋಗಿ ಒಂದು ಫಾಲು ತೊಗೊಂಡು ಬರಬೇಕು. ಇದು ನಾಳೆಗೆ ಬೇಕು. ಹಾಗೆ ಅದ್ರ ಬ್ಲೌಸ್ ನೋಡಿ ಹೇಗಿದೆ ಅಂತ ನೋಡಿ, ಚೆನ್ನಾಗಿದೆ ಅಲ್ಲ ವರ್ಕ್. ಬ್ಯಾಕ್ ನೋಡಿ ಈ ಥರ ಸ್ಟಿಚ್ ಮಾಡಿಸಿದ್ದಾರೆ, ಚೆನ್ನಾಗಿದೆ ವರ್ಕ್, ಚೆನ್ನಾಗಿ ಕಾಣ್ತಾ ಇದೆ. ಬ್ಲೌಸ್ ನನಗಿಷ್ಟ ಆಯಿತು, ಒಂಥರ ಕಲರು ಚೆನ್ನಾಗಿದೆ, ಕಾಂಬಿನೇಷನ್. ಇದು ನೋಡಿ ವರ್ಕ್ ಚೆನ್ನಾಗಿದೆಯಾ ನೋಡಿ. ನೋಡಿ ಫ್ರೆಂಡ್ಸ್, ಇಷ್ಟು ಲೈನಿಂಗ್ ಇದೆ, ಇಷ್ಟು ಲೈನಿಂಗಲ್ಲೂ ನನಗೆ ಬೇಕಾಗಿರೋ ಕಲರ್ ಸಿಗ್ತಾ ಇಲ್ಲ. ಎಷ್ಟು ತಂದು ಇಟ್ಕೊತೀನಿ, ಆದರೂ ಯಾವುದಾದ್ರೂ ಒಂದು ಕಲರ್ ಮಿಸ್ ಆಗಿರುತ್ತೆ. ನೋಡಿ ಇಲ್ಲಿ ಫಾಲು ಅಷ್ಟೇ, ನನಗೆ ಆ ಕಲರ್ ಈಗ ಅರ್ಜೆಂಟ್ ಬೇಕು, ಆದರೆ ಸಿಗ್ತಾ ಇಲ್ಲ. ಚಿಕ್ಕಮಂಗ್ಳೂರು ಹೋಗೋದಾದರೂ ನಾವು ಸಂಜೆ ಹೋಗೋದು, ನನ್ನ ಮಗಳನ್ನೆಲ್ಲ ಸ್ಕೂಲಿಂದ ಬಂದಮೇಲೆ ಕರ್ಕೊಂಡು ಹೋಗಬೇಕು. ಅಷ್ಟು ಬೇಗ ಬೇಗ ಹೋಗಬೇಕು. ಹೋದರೆ ಟೈಮ್ ಆಗೋದೇ ಗೊತ್ತಾಗಲ್ಲ. ಅಲ್ಲಿ ಏನಾದರೂ ಅದು ಇದು ತಗೊಳ್ಳುವಾಗ ಅದು ಲೈನಿಂಗ್ ಎಲ್ಲ ಸೆಲೆಕ್ಟ್ ಮಾಡಬೇಕು. ಥ್ರೆಡ್ಗಳು ಖಾಲಿಯಾಗಿದೆ, ಮತ್ತು ತುಂಬ ಫ್ಯಾನ್ಸಿ ಐಟಮ್ ಸ್ವಲ್ಪ ಬೇಕು. ಫುಲ್ ಫ್ಯಾನ್ಸಿ ಐಟಮ್ ಎಲ್ಲ ಖಾಲಿಯಾಗಿದೆ ನೋಡಿ, ಖಾಲಿ ಖಾಲಿ ಆಗಿದೆ, ಫುಲ್ಲು ಖಾಲಿ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಸ್ಟಿಚಿಂಗ್ ಇದೆ, ಪಟ ಪಟ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊತೀನಿ. ನನ್ನ ಮಗನೂ ಮಲಗಿಸಿಲ್ಲ, ಹಾಗೆ ಬಿಟ್ಟು ಬಂದುಬಿಟ್ಟಿದ್ದೀನಿ ನಮ್ಮ ಮನೆಯವ್ರ ಹತ್ರ ಹೇಳಿ ಸ್ಟಿಚಿಂಗ್ ಇದೆ ಅಂತ ಹೇಳಿ. ಅಂದರೆ ಮಧ್ಯಾಹ್ನ ತನಕ ಮಾತ್ರ ನಾನು ಬರೋದು, ಮತ್ತೆ ಬರೋಕ್ಕಾಗಲ್ಲ. ಇನ್ನೇನು ಚಿಕ್ಕಮಂಗ್ಳೂರು ಹೋಗ್ಬೇಕಲ್ವ, ಮತ್ತೆ ಒಂದ್ಸಲಿ ಹೋಗಿ ಅವನಿಗೆಲ್ಲ ಊಟ ಎಲ್ಲ ಮಾಡಿಸ್ಕೊಂಡು ಮತ್ತೆ ಕರ್ಕೊಂಡು ಮತ್ತೆ ಬರಬೇಕು, ಹಿಂಸೆ ಆಗಿಬಿಡುತ್ತೆ. ಅದಕ್ಕೆ ಮಧ್ಯಾಹ್ನ ಮೇಲೆ ನಾನು ರಜೆ ಮಾಡ್ತೀನಿ, ಇವತ್ತೇನು ಅಂಗಡಿಗೆ ಬರಲ್ಲ. ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಂಜೆ ಹೋಗಬೇಕಲ್ವಾ. ಇನ್ನೇನು ಚಿಕ್ಕಮಂಗ್ಳೂರು ಹೋದರೆ ಟೈಮ್ ಆಗೋದು ಗೊತ್ತಾಗಲ್ಲ. ಸ್ವಲ್ಪ ತಗೊಂಡಿದ್ದೀವಿ ಅನ್ನುವಾಗಲೇ ಅಲ್ಲಿ 7:30 8 ಗಂಟೆ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಹೋಗೋಣ ಅಂತಂದರೆ ನನ್ನ ಮಗಳು ಬರೋದೇ 4:30 ಆಗಿಬಿಡುತ್ತೆ. ಹಾಗಾಗಿ ನೋಡಬೇಕು ಏನು ಮಾಡೋದು ಅಂತ. ಎರಡು ಬ್ಲೌಸ್ ಇದೆ, ಇವೆರಡು ಬ್ಲೌಸನ್ನ ಸ್ಟಿಚ್ ಮಾಡ್ಕೊಬಿಡ್ತೀನಿ. ಸ್ಟಿಚ್ ಮಾಡಿಕೊಂಡು ಫ್ರೆಂಡ್ಸ್, ನಾನಿವಾಗ ರೆಡಿ ಆಗಿದ್ದೀನಿ. ನನ್ನ ಮಗನ ಆಲ್ರೆಡಿ ಸ್ನಾನ ಮಾಡಿ ಮಲಗಿಸ್ಬಿಟ್ಟಿದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗಳು ಬರಬೇಕು ಸ್ಕೂಲಿಂದ. ಅವಳು ಬಂದ ತಕ್ಷಣ ಅವಳನ್ನ ರೆಡಿ ಮಾಡ್ಕೊಂಡು ಹೊರಟ್ಬಿಡ್ತೀನಿ. ನಮ್ಮ ಮನೆಯವರು ಇಲ್ಲ, ಹೊರಗಡೆ ಹೋಗಿದ್ದಾರೆ. ನನ್ನ ಮಗನ ರೆಡಿ ಮಾಡಿ ನಾನು ಮಲಗಿಸಿದ್ದೀನಿ. ಅವನು ನಿದ್ದೆ ಆಗೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದುಬಿಡ್ತಾರೆ. ಬಂದ ತಕ್ಷಣ ಹೊರಟ್ಬಿಡ್ತೀವಿ. ಆಗಲೇ ಟೈಮ್ ಆಗೋಗಿದೆ. ನಾನು ಹೇಳೋಂಗೆ ಅಲ್ಲಿ ಹೋದರೆ ಟೈಮ್ ಆಗೋದೇ ಗೊತ್ತಾಗಲ್ಲ. ಬೇಗ ಹೊರಡ್ತೀವಿ. ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. ನೋಡಿ, ಹಾಯ್ ಮಾಡಿ. ಲಡ್ಡು, ಹಾಯ್ ಮಾಡು. ಲಡ್ಡು ಅಲ್ಲಿ, ಮನ್ವಿತ್ ಅಲ್ಲಿ. Hi hi. ನನ್ನ ಮಗಳು ನೋಡಿ ಸ್ಕೂಲಿಂದ ಬಂದು ಪಟ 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 ಹೊರಟು ರೆಡಿ ಆಗಿದ್ದಾಳೆ. ಚಿಕ್ಕ ಹಾಫ್ ಆನ್ ಅವರ್ ಬೇಕು, ಹಾಫ್ ಆನ್ ಅವರ್ ಬೇಕಲ್ಲ ಚಿಕ್ಕಮಗಳೂರು ಹೋಗೋಕ್ಕೆ? ಎಷ್ಟು ಕಿಲೋಮೀಟ್ರ್ ಆಲ್ದೂರಿಂದ?
18.
18. ಆಲ್ದೂರಿಂದ 18 ಕಿಲೋಮೀಟ್ರು, 20 ಮಿನಿಟ್ಸ್ ಬೇಕು ಹೋಗೋಕ್ಕೆ.
ಹೋಗು.
ನನ್ನ ಮಗ ಎಷ್ಟು ತರಲೆ ನೋಡಿ. ಓ, ಕಾರಲ್ಲಿ ಕುತ್ಕೊಂಡ್ರೆ ಬರೀ ರಿಪೇರಿ ಮಾಡ್ತಾನೆ ಇರ್ತಾನೆ. ಹಾಂ, ನನಗೇನು ಕೊಡಿತಿದ್ಯಾ?
ನೋಡು, ಅಂಬ ನೋಡಲ್ಲಿ.
ಅಂಬಾ.
ಅದು ಅಂಬನ.
ನನ್ನ ಮಗನಿಗೆ ದನ ಅಂದರೆ ತುಂಬ ಇಷ್ಟ. ತೋರಿಸ್ಕೊಂಡಿದ್ರೆ ಆಟಾಡ್ತಾ ಇರ್ತಾನೆ. ಕೊಂಡಿದ್ದನ್ನು ಏಳಿಸ್ಕೊಂಡು ಬಂದ್ವಲ್ವ, ಹಾಗಾಗಿ ಸ್ವಲ್ಪ ತರಲೆ ಮಾಡ್ತಾಯಿದ್ದ. ಹಾಗೆ ಸ್ವಲ್ಪ ಆಭರಣದಲ್ಲಿ ಸ್ವಲ್ಪ ಕೆಲಸ ಇತ್ತು. ಖಡ್ಗ ನೋಡಿ, ಇದು ಹರಳು ಹೋಗ್ಬಿಟ್ಟಿತ್ತು. ಹಾಗಾಗಿ ಲಾಸ್ಟ್ ಇಯರ್ ಬಂದಾಗ ಕೇಳ್ಕೊಂಡಿದ್ವಿ, ಹಾಕ್ಕೊಡ್ತೀರಾ ಅಂತ. ಬಂದು ತೊಗೊಂಡು ಬನ್ನಿ ಅಂದಿದ್ರು. ಹಾಗೆ ಅದನ್ನು ಹಾಕಿಸ್ಕೊಂಡು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಹಾಗೆ ಲೈನಿಂಗ್ ತೊಗೊಳ್ಳೋಣ ಅಂತ ಹೇಳ್ಕೊಂಡು ಬಂದಿದ್ವಿ. ಇಲ್ಲಿ ಬಂದರೆ ಬಿಡಿ, ಇನ್ನು ಫುಲ್ ಇದೇ ಕೆಲಸ ಆಗಿಬಿಡುತ್ತೆ, ತುಂಬ ಹೊತ್ತಾಗುತ್ತೆ. ಎಲ್ಲ ಕಲರು ಇದು ಮಾಡಿಕೊಂಡು ಥ್ರೆಡ್ ಜೋಡಿಸ್ಕೊಳ್ಳೋದು. ನನ್ನ ಮನೆಯವರು ನನ್ನ ಬಿಟ್ಟು ಹೋಗ್ಬಿಟ್ಟಿದ್ರು ಅವರು. ನೀನೆಲ್ಲ ಸೆಲೆಕ್ಟ್ ಮಾಡ್ಕೊ ಅಂತ ಅವ್ನು ತುಂಬ ತರಲೆ ಮಾಡ್ತಾಯಿದ್ದ. ಹಾಗಾಗಿ ಎಲ್ಲ ತೊಗೊಂಡು ಫೋನ್ ಮಾಡಿದೆ, ಬಂದರು. ಈಗ ತೊಗೊಂಡಾಗಿದೆ. ಈಗ ಇವಾಗ ಹೊರಡ್ತೀವಿ. ಆಗಲೇ ಆಗೋಗಿದೆ, 9 ಓ ಕ್ಲಾಕ್ ಅಷ್ಟು ಆಯಿತು ಅನಿಸುತ್ತೆ. ನಮ್ಮ ಮನೆಯವ್ರು ನೋಡಿ ತಂದು ಎಲ್ಲ ಗಾಡೀಲಿ ಇಡ್ತಾ ಇದ್ದಾರೆ. ನನ್ನ ಮಗ ನೋಡಿ ಗಾಡೀಲಿ ಬರ್ತಾಯಿದ್ರು, ಅವನಿಗೆ ಅಪ್ಪನೇ ಬೇಕು ಅಂತ ಹೇಳ್ಕೊಂಡು ಹತ್ತಿತ್ತು ಅಪ್ಪನ ಹತ್ರ ಹೋಗಿ ಮಲ್ಕೊಂಡಿದ್ದಾನೆ. ಸುಸ್ತಾಗ್ಬಿಟ್ಟಿದೆ. ಇವಾಗ ತಾನೇ ಮನೆಗೆ ಬಂದ್ವಿ. ಹಾಗೆ ಒಂದು ಸಿಂಪಲಾಗಿ ಡೈಲಿ ಯೂಸಿಗೆ ಒಂದು ಕಡಗ ಬೇಕು ಅಂತ ಹೇಳಿ ತಗೊಂಡೆ, ಸಿಲ್ವರ್ದು. ಚೆನ್ನಾಗಿದೆ ಅಲ್ವಾ? ಹಾಗೆ ಬರ್ತಾನೆ ನಾವು ಬಿರಿಯಾನಿ ಪಾರ್ಸೆಲ್ ತೊಗೊಂಡು ಬಂದ್ವಿ.
ಇದಾನಲ್ವ, ಅವನ್ನ ಬಿಟ್ಕೊಂಡು ಹೊರಗಡೆ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಇಟ್ಕೊಂಡು ಬಂದ್ವಿ. ಇಲ್ಲಿಗೆ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. Thank you, thank you all, bye.